ಹಾಯ್ ಎಲ್ಲರಿಗೂ. ಸೊ ನಮ್ಮ ಬರ್ಡೇ 21 ಡಿಸೆಂಬರ್ 2024ರಲ್ಲಿತ್ತು. ಅವತ್ತು ಮಾರ್ನಿಂಗು ನಾವು ಚನ್ನಪಟ್ಟಣ ತಾಲ್ಲೂಕು ಗೌಡಗೆರೆ ಎಂಬ ಊರಲ್ಲಿ ಚಾಮುಂಡೇಶ್ವರಿ ದೇವರಿದೆ, ತುಂಬ ಫೇಮಸ್ ಆಗಿದೆ, ಅಲ್ಲಿ ಹೋಗಿದ್ವಿ. ನಾನು 2 ಟೈಮ್ ಹೋಗಿದ್ದೆ. ಸೊ ಅವತ್ತು ನಮ್ಮ ಮಗಳು, ನಮ್ಮ ಹಸ್ಬೆಂಡ್ ಜೊತೆ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ವಿ. ತುಂಬ ಚೆನ್ನಾಗಿದೆ. ಅದು ಎಲ್ಲಿದೆ ಅಂತಂದರೆ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್. ಶ್ರೀ ದೇವಸ್ಥಾನ ಇವಾಗ 3 ಇಯರ್ಸಲ್ಲಿ ಓಪನ್ ಆಗಿದೆ. 3 ಇಯರ್ಸ್ ಆಯಿತು ಓಪನ್ ಆಗಿ. ತುಂಬ ಫೇಮಸ್ ಆಗಿದೆ, ನೋಡೋಕೆ ಸೂಪರಾಗಿದೆ, ತುಂಬ ಜನ ಸೇರ್ತಾರೆ. ಸೊ ನಾವು ಹೋಗಿದ್ವಿ 21 ಡೇಟಲ್ಲಿ. ಆವತ್ತು ಹೋದಾಗ ಫುಲ್ಲು ಜನ ರಶ್ ಇತ್ತು. ದೇವಸ್ಥಾನ ಅಂತೂ ಫುಲ್ ಫೇಮಸ್ ಆಗಿದೆ. ಈ ದೇವರಲ್ಲಿ ಏನಂದರೆ ನಾವು ಏನೇ ಅಂದ್ಕೊಂಡದ್ದು ಒಂದು ಒಳ್ಳೆಯದಾಗುತ್ತೆ ಅಂತ ಎಲ್ಲರಲ್ಲೂ ನಂಬಿಕೆ ಇದೆ. ಆ ದೇವರಿಗೆ ತೆಂಗಿನಕಾಯಿನ ಹರಿಸ್ಕೊಂಡು ಕಟ್ಟಿ ಬರೋದು ಎಲ್ಲರಿಗೂ ಒಂದು ವಿಷಯ ಆಗಿದೆ. ಸೊ ಏನೋ ಒಂದು ಕಟ್ಟೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಒಂದು ಮನೋಭಾವನೆ ಇದೆ. ಚಾಮುಂಡೇಶ್ವರಿ ದೇವ್ರನ್ನ ನೆನೆಸ್ಕೊಂಡು ಅಲ್ಲಿ ಒಂದು ಹಂತ್ರ ಕಟ್ತಾರೆ. ಹಂತ್ರ ಕಟ್ಟೋದ್ರಿಂದ ಒಂದು ಒಳ್ಳೆಯದಾಗುತ್ತೆ. ಯಾವುದೇ ಒಂದು ಕೆಟ್ಟ ದೋಷ ಆಗಿರಲಿ, ಕೆಟ್ಟ ದೃಷ್ಟಿ ಆಗಿರಲಿ, ಆ ಥರ ಆಗಿದ್ದರೆ ಹಂತ್ರ ಕಟ್ಟಿಕೊಂಡ್ರೆ ಒಂದು ಸರಿ ಹೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂದರೆ, ಆ ದೇವಸ್ಥಾನದಲ್ಲಿ ಎಲ್ಲ ಥರ ಸಾಂಸ್ಕೃತಿಕ ಕಲೆಗಳು, ಒಂದು ಹಳ್ಳಿಯ ಸ್ಟೈಲಿ ಅಂತ ಆಗಿರುವಂಥ ಒಂದು ಕಲೆಗಳೆಲ್ಲ ಅಲ್ಲಿ ಪ್ರಕೃತಿಯಾಗಿದೆ, ಎಲ್ಲ ಕೆತ್ತಿದ್ದಾರೆ. ನೋಡೋಕ್ಕೆ ಸೂಪರಾಗಿದೆ. ಒಳಗಡೆ ಎಲ್ಲ ಟಿಕೆಟ್ ಫೀಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೀವು ಒಂದ್ಸಲ ವಿಸಿಟ್ ಕೊಡಿ, ಮತ್ತೆ ಇನ್ನೊಂದು ಸಲ ಹೋಗಬೇಕು ಅಂತ ಅನಿಸುತ್ತೆ. ಹೊರ್ಗಡೆಯಿಂದೆಲ್ಲ ತುಂಬ ಜನ ಬರ್ತಾರೆ ಈ ದೇವಸ್ಥಾನಕ್ಕೆ. ಸಾಂಸ್ಕೃತಿಕ ಕಲೆ ಇದೆ, ಸುತ್ತ ಪರಿಸರ ಕೂಡಿರುವಂಥ ಒಂದು ಹಸಿರು ತುಂಬಿರುವಂತಹ ಒಂದು ಸ್ಥಳ ಇದೆ. ಬಸಪ್ಪನ ದೇವಸ್ಥಾನ ಇದೆ, ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ತುಂಬ ವಿಗ್ರಹಗಳೆಲ್ಲ ಇದೆ. ಮತ್ತು ಇಲ್ಲಿ ರಿಯಲಿ ಬಸಪ್ಪನೂ ಇದೆ, ಅದಕ್ಕೂ ಹರಕೆ ಕಟ್ಟೋದು ಅಂತ ಇರುತ್ತೆ. ಮತ್ತು ಆ ಬಸಪ್ಪನ ಹೊರಗಡೆ ಎಲ್ಲ ಒಂದು ಮನೆ ಗೃಹಪ್ರವೇಶ ಆಗಲಿ, ಒಂದು ದೇವಸ್ಥಾನಕ್ಕಾಗಲಿ ಎಲ್ಲ ದೇವಸ್ಥಾನಗಳೆಲ್ಲ ಕರ್ಕೊಂಡು ಹೋಗ್ತಾರೆ ಬಸಪ್ಪನ. ಬಸಪ್ಪದೇ ಆದಂಥ ಒಂದು ಸ್ಥಳ ಇದೆ. ಮತ್ತು ರಿಯಲಿ ಬಸಪ್ಪ ಅಂತ ಒಂದು ಸ್ಥಳ ಇದೆ, ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ತುಂಬ ಜನ ಎಲ್ಲ ಕಡೆಯಿಂದ ಬರ್ತಾರೆ. ಡೈಲಿ ರಶ್ ಇರುತ್ತೆ. ಮತ್ತು ಊಟದ ವ್ಯವಸ್ಥೆ ಅಂತೂ ಎಲ್ಲರಿಗೂ ಇರುತ್ತೆ. ಒಂದು ಜನಪದ ಲೋಕನೇ ಅಂತ ಹೇಳ್ಬೋದು. ಈ ದೇವರ ಮುಂದೆ ಇನ್ನೊಂದೇನು ಸತ್ಯ ಅಂದರೆ, ಉಪ್ಪಿನ ಪಟ್ಟಣ ಒಂದು ತಾವು ಊದ್ಬಿಟ್ಟು ನಮ್ಮ ಮನ್ಸಿಗೆ ಏನು ಅನಿಸುತ್ತೆ ಅದನ್ನು ಹರ್ಸ್ಕೊಬರೋದು, ಒಂದು ಒಳ್ಳೆಯದಾಗಲಿ ಅಂತ. ಸೊ ಇಲ್ಲಿ ತೆಂಗಿನಕಾಯಿ ಕಟ್ಟೋದು, ಉಪ್ಪು ಹಾಕೋದು, ಮತ್ತು ಒಂದು ಪೂಜೆ ಮಾಡೋದು, ಮತ್ತು ತಣ್ಣೀರಲ್ಲಿ ಸ್ನಾನ ಮಾಡುವಂಥದ್ದು, ಮತ್ತು ಒಂದು ಗಣೇಶದು ಕಲ್ಲಿನಲ್ಲಿ ವಿಗ್ರಹ ಇದೆ, ಅಲ್ಲಿ ಕಾಯಿನ್ ಅಂಟಾಕುವಂಥದ್ದು, ನಮ್ಮ ಮನಸ್ಸಲ್ಲಿ ಏನಾಗುತ್ತೆ ಅಂತ ಹೇಳ್ಕೊಂಡು ಕಾಯಿನ್ ಅಂಟಾಕುವಂಥದ್ದು. ಗೌಡಗೆರೆ ಚಾಮುಂಡೇಶ್ವರಿ ದೇವರಲ್ಲಿ ಒಂದು ಮಹಿಮೆ, ಒಂದು ಸತ್ಯ ಇದೆ ಅಂತಲೇ ಹೇಳ್ಬೋದು. ಇನ್ನೂ ಎಷ್ಟೋ ವಿಚಾರ ವಿಷಯಗಳಿವೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿದ್ದೀನಿ. Thank you.